ವ್ಯಾಪಾರ ಮಾಡ್ತಾರ, ಟೇಲರಿಂಗ್ನವರು, ಆನಂತರ ಬಳಿ ವ್ಯಾಪಾರ ಮಾಡೋರು, ಬಟ್ಟೆ ವ್ಯಾಪಾರ ಮಾಡೋರು, ಮನ್ಯಾಗ ಕುಂತು ವ್ಯಾಪಾರ ಮಾಡೋರು ಅಂಥವ್ರು ಇರ್ತಾರಲ್ಲ, ಸಂಚಾರಿ ವ್ಯಾಪಾರಸ್ಥರು, ಊರು ಬಿಟ್ಟು ಊರಿಗೆ ಹಳ್ಳಿಗೆ ಶಾಂತಿಗೆ ಹೋಗ್ತಿರ್ತಾರ ಅಂಥವ್ರು. ಅವ್ರಿಗೆ ಆರು ತಿಂಗಳ ಅಂದ್ರೆ ಹದಿನೈದು ನೂರು ರೂಪಾಯಿ ಆರು ತಿಂಗಳದ ಶುಲ್ಕ ಕಟ್ಟಿದ್ರೆ ಒಂದು ಅವಕಾಶ ಕೊಟ್ಟೈತಿ. ಕಾನೂನಿನೊಳಗೆ ಒಂದು ಒಂದು ವರ್ಷದ ಕೊಟ್ಟಬೇಕಂತ ಐತಿ. ನಮ್ಮ ಎಲ್ಲಾ ಸದಸ್ಯರು ಏನು ವೇದಿಕೆ ಮೇಲೆ ಕುಂತವ್ರು ಅಥವಾ ನಮ್ಮ ಆ, ಭಾಷಾ ಸಾಹೇಬರು ಅಂತ anwarshirahatti ಅವರು ಎಲ್ಲರೂ ಏನಂದ್ರು, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಮ್ಮಕ್ಳಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕಟ್ಟಕ್ಕೆ ಆಗೋದಿಲ್ಲ ಅಂತಂದ ಮೇಲೆ ಆಯಿತು, ನಮ್ಮ ಸಾಹೇಬರ ಹಂತದಲ್ಲಿ ಚರ್ಚೆ ಮಾಡಿ ಈಗ ಒಂದು ಸದ್ಯದಲ್ಲಿ ಸಂಚಾರಿ ವ್ಯಾಪಾರಸ್ಥರಿಗೆ ಮಾತ್ರ, ಸಂಚಾರಿ ವ್ಯಾಪಾರಸ್ಥರಿಗೆ ಒಂದು ಹದಿನೈದು ನೂರು ಕಟ್ಟಿರಿ, ಅವರು ಆ ಆ ಶುಲ್ಕದೊಳಗೆ ಜಮಾ ಆಗಲಿ, ಆ ರಸೀತಿ ನೋಡಿ ಆ, ಇವ್ರಿಗೆ ಇದನ್ನ ತೋಡ್ರಿ, ರಸೀತಿ ನೋಡಿ ಅವ್ರಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಸಾಲದ ಕೊ- ಸೌಲಭ್ಯ ಕೊಡ್ರಿ ಅಂತ ಹೇಳಿ. ಬರ್ರಿ ಮೇಡಮ್, ಸಿ ಎಲ್ ಎಫ್ ಅಧ್ಯಕ್ಷರು ಬರ್ರಿ, ವೇದಿಕೆ ಬರ್ರಿ. ಅದಕ್ಕೆ ಈಗೇನ ಸೌಲಭ್ಯ ಪಡೆಯುವುದು ಮುಖ್ಯ, ನಾನು ನೀನು ಅನ್ನೋದಕ್ಕಿಂತ ಈ ಸೌಲಭ್ಯನ ಎಲ್ಲದರಲ್ಲೂ ಎಲ್ಲರೂ ಭಾಗಿದಾರ ಆದ್ರೆ. ಹೋದ್ ಸರಿ ಒಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ. ಪಿ ಎಂ ಸ್ವನಿಧಿ ಯೋಜನೆದೊಳಗೆ ಐವತ್ತು ಸಾವಿರ ಅಂತ ಕೊಟ್ಟಿದ್ದು ಎಂಟು ಕೋಟಿ ರೂಪಾಯಿ ಆಗೈತಿ. ಈಗ ಸಣ್ಣ ಸಣ್ಣದಂದ್ರೆ ಇಷ್ಟದಾಗೈತಿ, ಇನ್ನೂ ದೊಡ್ಡದಾಗಿತ್ತು ಅಂದ್ರೆ ಎಲ್ಲಿ ಆಕೈತಿ, ಹಂಗೆ ಕೋಟಿ ಗಟ್ಟಲೆ ಆಗ್ತೈತಿ. ಎಂಟು ಕೋಟಿ ರೂಪಾಯಿ ಅದನ್ನು ಉಸ್ತುವಾರಿ ವಹಿಸಿಸಿ ನಮ್ಮ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಬಡವರಿಗೆ ಹೆಲ್ಪ್ ಮಾಡಲಿ ಅನ್ನೋಂಥ ವಿಚಾರಕ್ಕೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರು ಅದಕ್ಕೆ ಮುತುವರ್ಜಿ ವಹಿಸಿ ಕೊಟ್ಟಾರ. ಅವರಿಗೆ ನಾವು ಎಲ್ಲ ಬ್ಯಾಂಕಿಗೂ ನಾವು ಕರೆ ಆಗ್ಬೇಕಲ್ಲ, ಹಣ ಕಟ್ಟಬೇಕಲ್ಲ.